ಬೀದರ್ ಜಿಲ್ಲೆಗೆ ಆಗಮಿಸುತ್ತಿರುವ ಬಿಜೆಪಿಯ ರಾಜ್ಯ ಅಧ್ಯಕ್ಷರಾದ ವಿಜೇಂದ್ರ ಯಡಿಯೂರಪ್ಪ, ಭಾರತೀಯ ಜನತಾ ಪಾರ್ಟಿ ಬೀದರ ಜಿಲ್ಲೆಯ ಭಾಲ್ಕಿ ತಾಲೂಕಿನಲ್ಲಿ ಬಿಜೆಪಿಯ ಕಾರ್ಯಾಲಯದಲ್ಲಿ ಮಾಜಿ ಶಾಸಕರಾದ ಪ್ರಕಾಶ್ ಖಂಡ್ರೆ ಅವರು ಮಾಧ್ಯಮದ ಮುಖಾಂತರ ನಾಳೆ ನಡೆಯುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜನಾಕ್ರೋಶ ಯಾತ್ರೆಗೆ ಬಿಜೆಪಿಯ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಯಡಿಯೂರಪ್ಪನವರು ಬರುತ್ತಿದ್ದಾರೆ. ಅದಕ್ಕಾಗಿ ಜಿಲ್ಲೆಯ ಎಲ್ಲಾ ಬಿಜೆಪಿಯ ಕಾರ್ಯಕರ್ತರು, ಮುಖಂಡರು, ಗ್ರಾಮ ಮಟ್ಟದಿಂದ ತಾಲೂಕ ಮಟ್ಟ, ಜಿಲ್ಲಾ ಮಟ್ಟ ಎಲ್ಲಾ ಮುಖಂಡರು, ಯುವ ನಾಯಕರು, ಕಾರ್ಯಕರ್ತರು ಭಾಗವಹಿಸಿ ರಾಜ್ಯಾಧ್ಯಕ್ಷರು ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟ ಹಮ್ಮಿಕೊಂಡಿರುವುದಕ್ಕೆ ಎಲ್ಲರೂ ತಪ್ಪದೇ ಬರಬೇಕಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಮಾಧ್ಯಮದ ಮುಖಾಂತರ ಜನರಿಗೆ ತಿಳಿಸಿದ್ದಾರೆ. ಬಿಜೆಪಿಯ ತಾಲೂಕ ಮಂಡಲ ಅಧ್ಯಕ್ಷರಾದ ವೀರಣ್ಣ ಕಾರ್ಬರಿಯವರು ನಮ್ಮ ಬಿಜೆಪಿಯ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಒಪ್ಪಿಕೊಂಡಿರುವ ಎಲ್ಲಾ ಮಹನೀಯರಿಗೂ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ತಿಳಿಸಿರುತ್ತಾರೆ. ಪೂರ್ವ ಸಿದ್ಧತಾ ಸಭೆಯಲ್ಲಿ ಯುವ ಘಟಕದ ಅಧ್ಯಕ್ಷರಾದ ಡಾಕ್ಟರ್ ಜಗದೀಶ್ ಬೋರೆ, ಗೋವಿಂದರಾವ್ ಬಿರಾದರ, ಜಿಲ್ಲಾ ಕಾರ್ಯದರ್ಶಿಗಳು ಶಾಹುರಾಜ್ ಪವಾರ, ತಾಲೂಕ ಪ್ರಧಾನ ಕಾರ್ಯದರ್ಶಿಗಳು ಪಂಡರಿ ಮೆತ್ರೆ, ತಾಲೂಕ ಪ್ರಧಾನ ಕಾರ್ಯದರ್ಶಿಗಳು ಇನ್ನೇಟರು ಸುದ್ದಿಗೋಷ್ಠಿಯಲ್ಲಿ ಹಾಜರಿದ್ದರು. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ಎಲ್ಲ ನಮ್ಮ ರಾಜ್ಯದ ಬಿ ಜೆ ಪಿಯ ರಾಷ್ಟ್ರೀಯ ಮತ್ತು ರಾಜ್ಯ ಪದಾಧಿಕಾರಿಗಳು, ಲೋಕಸಭಾ ರಾಜ್ಯ ಸದಸ್ಯರು, ವಿಧಾನಸಭೆ ವಿಧಾನ ಪರಿಷತ್ ಸದಸ್ಯರು, ಈ ಒಂದು ಕರ್ನಾಟಕದ ಕಾಂಗ್ರೆಸ್ ಈ ಒಂದು ಸರ್ಕಾರ ನಡೆಸ್ತಾ ಇದ್ದಂಥ ಜನವಿರೋಧಿ ಕಾರ್ಯಗಳಿಗೆ, ಜನವಿರೋಧಿ ನೀತಿಗಳಿಗೆ ಒಂದು ಜನ ಆಕ್ರೋಶ ಏನದ ಈ ಒಂದು ಯಾತ್ರೆ ವಿಜೇಂದ್ರ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಈ ಒಂದು ಜನಾಕ್ರೋಶ ಯಾತ್ರೆ, ಸಂಘರ್ಷ ಯಾತ್ರೆ ಹದಿನೆಂಟನೇ ತಾರೀಕಿಗೆ ಬೀದರ್ ಜಿಲ್ಲೆ ಗಣೇಶ್ ಮೈದಾನಲ್ಲಿ ಸಾಯಂಕಾಲ ನಾಲ್ಕಕ್ಕೆ ಅಲ್ಲಿ ಎಲ್ಲರೂ ಏನದ ಆ ವೇದಿಕೆ ಮುಖಾಂತರ ಮಾತಾಡಿ ಅಲ್ಲಿಂದ D C office, Ambedkar circle ಈ ಥರ ಒಂದು ದೊಡ್ಡ ಮೆರವಣಿಗೆ ಸರ್ಕಾರ ವಿರುದ್ಧ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಭಾಲ್ಕಿಯಿಂದ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಮಹಾಶಕ್ತಿ ಕೇಂದ್ರ ಇಂದ ಆ ಒಂದು ವ್ಯಾಪ್ತಿಯಲ್ಲಿ ಬರೋಂಥ ಎಲ್ಲ ಏನದ ಈ ಕಾಂಗ್ರೆಸ್ ಸರ್ಕಾರ ವಿರುದ್ಧ ನಮ್ಮದೆಲ್ಲ ಕಾರ್ಯಕರ್ತರು, ಪದಾಧಿಕಾರಿಗಳು ಮತ್ತು ವಿಶೇಷವಾಗಿ ಜನರು ಬರಬೇಕಂತ ನಿಮ್ಮ ಮುಖಾಂತರ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಅಷ್ಟೇ ಅಲ್ಲ, ನಮ್ಮದು ಈ ವಿನಂತಿಗೆ ತಾವು ಸದಾ ನಮಗೆ ಸಹಕಾರ ಕೊಟ್ಟಿರಿ, ಇವಾಗಲೂ ತಾವು ಕೊಡ್ತೀರಿ. ನಿಮ್ಮ ಸಹಕಾರದಿಂದ ನಮ್ಮ ಕಾರ್ಯ ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗಬೇಕು, ಆಗ್ತಾ ಇದೆ. ಮತ್ತು ಜನರನ್ನು ಏನದ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಹಿತಿ ಸಿಗಬೇಕಾದ್ರೆ ಪತ್ರಿಕೆ ಮುಖಾಂತರ, ಎಲೆಕ್ಟ್ರಾನಿಕ್, ಸೋಷಿಯಲ್ ಮೀಡಿಯಾ ಮುಖಾಂತರ ಇವತ್ತು ಜನರಿಗೆಲ್ಲ ವಿಶೇಷ ತಿಳಿತಾ ಇದೆ. ಆ ವಿಷಯ ತಿಳಿಸ್ಬೇಕು. ಯಾಕಂದ್ರೆ ಇವತ್ತು ಸರ್ಕಾರ ಎರಡು ವರ್ಷ ಏನದ ಕಾಂಗ್ರೆಸ್ ಸರ್ಕಾರ ಮುಗಿಲಾಕ ಬರ್ತಾ ಇದೆ. ಸರ್ಕಾರ ಇವತ್ತು ಯಾವ ಥರ ನಡೆಸ್ತಾ ಇದ್ದಾರೆ ಅಂದ್ರೆ ಗ್ಯಾರಂಟಿ ಅಂತ ಹೇಳಿ ಗ್ಯಾರಂಟಿ ಏನದ ಹೆಸರಿನಲ್ಲಿ ಹಣ ಏನದ ಕೂಡಿಸಿ ಈ ಕಡೆ ಗ್ಯಾರಂಟಿನೂ ಪೂರ್ಣ ಆಗ್ತಾ ಇಲ್ಲ. ಅದೇ ಹಣ ಇವತ್ತೇನದ ರಾಜ್ಯ ಸರ್ಕಾರ ಕಾಂಗ್ರೆಸ್ದು ಆ ಹಣ ದುರುಪಯೋಗ ಮಾಡ್ಕೋತಾ ಇದ್ದಾರ, ಲೂಟಿ ಹೊಡಿತಾ ಇದ್ದಾರ. ಇವತ್ತು ವಿಶೇಷವಾಗಿ ಹೇಳ್ಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಒಂದು ತತ್ವ, ಸಿದ್ಧಾಂತ, ಸಂವಿಧಾನ ಅದು ಗಾಳಿಗೆ ತೂರಿ ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ನಡೆಸ್ತಾ ಇದ್ದಾರೆ. ಕಾಂಗ್ರೆಸ್ನವ್ರಿಗೆ ಯಾವುದೂ ನೈತಿಕ ಒಂದು ನೈತಿಕತೆ ಇಲ್ಲ. ಕಿ ಬಾಬಾ ಸಾಹೇಬ್ ಹೆಸರು ತಗೊಳಕ್ಕೂ ಅವ್ರ ಬಲ್ಲಿ ಯಾವುದೂ ನೈತಿಕತೆ ಇಲ್ಲ. ಬಾಬಾ ಸಾಹೇಬ್ ಫೋಟೋ ಹಚ್ಕೊಂಡು ಏನದ ಅವ್ರ ಮೆರವಣಿಗೆ ತೆಗ್ಲಕ್ಕೂ ಅವ್ರ ನೈತಿಕತೆ ಇಲ್ಲ. S C S T budget ಇಪ್ಪತ್ತೈದು ಸಾವಿರ ಕೋಟಿಯನ್ನು ಇವತ್ತೇನದ ಅವರು ಆ ಎಸ್ ಸಿ ಎಸ್ ಟಿ ಏನೋ ಯೋಜನೆ ತರಲಾರ್ದೆ ಎಕಡೋ ಏನದ ಅದು ಲೂಟಿ ಮಾಡಿ ಅದಕ್ಕೆ ಗ್ಯಾರಂಟಿ ಏನದ ನಾವು ಹಣ ಖರ್ಚು ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಈ ಕಡೆ ಗ್ಯಾರಂಟಿ ಹೆಸರಿನಲ್ಲಿ ಹಣ ಏನದ ಈ ಕಡೆ ಏನೋ ದುರುಪಯೋಗ ಆಗ್ತಾ ಇದೆ. ಆ ಕಡೆ ಎಸ್ ಸಿ ಎಸ್ ಟಿ ಏನದ ಇಪ್ಪತ್ತೈದು ಸಾವಿರ ಕೋಟಿ ಏನದ ಅದನ್ನು ಏನದ ಆ ಆ ಒಂದು ಎಸ್ ಸಿ ಎಸ್ ಟಿ ಜನರಿಗೆ ಏನ ಕೊಡ್ಲಾರ್ದಂಗೆ ಅಲ್ಲೂ ಏನದ ಅವ್ರಿಗೆ ಏನದ ಅನ್ಯಾಯ ಮಾಡ್ತಾ ಇದ್ದಾರೆ. ಇಂಥ ಒಂದು ಜನವಿರೋಧಿ ಸರ್ಕಾರ ಕರ್ನಾಟಕದಲ್ಲಿ ನಡೀತಾ ಇದೆ. ಅಷ್ಟೇ ಇಲ್ಲ, ಇವತ್ತು ಒಂದೊಂದು ಬೋರ್ಡ್ನಲ್ಲಿ ಒಂದು ನೂರ ಎಂಬತ್ತೇಳು ಕೋಟಿ ಏನದ ನಮ್ಮದು ನಾಗಾಪುರ್ ಚೇರ್ಮನ್ ಇದ್ರದ್ದು ಈಗ ವಾಲ್ಮೀಕಿ ಬೋರ್ಡು ಸೀದಾ ಸೀದಾ ಹೌಸ್ನಲ್ಲಿ ಒಪ್ಕೊಂಡ್ರು, ಇಲ್ಲ ನೂರ ಎಂಬತ್ತೇಳು ಕೋಟಿ ಇಲ್ಲ, ಅದು ಎಂಬತ್ತೇಳು ಕೋಟಿ ಇದೆ ಅಂತ ಮುಖ್ಯಮಂತ್ರಿಯವರು. ಇಂಥವೆಲ್ಲ ಏನದ ಇವತ್ತ ಜನರಿಗೆ ಏನದ ಸಿಗಂತ ಯೋಜನೆಗಳ ಹಣ ಏನದ ಕೊಡ್ಲಾರ್ದೆ ಕಾಂಗ್ರೆಸ್ದವ್ರು ಮೆರೀತಾ ಇದ್ದಾರೆ. ಜನರಿಗೆ ಗುರುತಾಗ್ತಾ ಇದೆ. ಇವತ್ತ ವಿಶೇಷವಾಗಿ ಈ ಮುಸ್ಲಿಮ್ರಿಗೆ ವಿಶೇಷವಾಗಿ ಏನದ ಸವಲತ್ತುಗಳು ಕೊಡೋಕೆ ಕಾರಣ ಏನಂದ್ರೆ, ಮುಸ್ಲಿಮ್ರಿಗೂ ಕೊಡೋರಿಲ್ಲ. ಮುಸ್ಲಿಂ ಹೆಸರಲ್ಲಿ ಬಜೆಟ್ ತೆಗೆದಿಕ್ತಾರ, ಆ ಬಜೆಟ್ ಮತ್ತೆ ಈಗ ಎಸ್ ಸಿ ಎಸ್ ಟಿ ಹೆಂಗೆ ದುರುಪಯೋಗ ಮಾಡ್ಕೊಂಡ್ರೆ ಹಣ ಅದೇ ಥರ ದುರುಪಯೋಗ ಮಾಡ್ಕೊಳ್ಳೋಕೆ ಇದೊಂದು ಮತ್ತೊಂದು ಹೊಸ ಏನದ ಅವ್ರ ದಾರಿ ಹುಡ್ಕಂತ.